ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಅಧ್ಯಾಯ 5 ಏನಿದೆ ಮಧ್ಯಕಾಲೀನ ಯುಗ, ಇದರಲ್ಲಿ ಬರುವಂಥ 5.2 ಮೊಘಲರ ಬಗ್ಗೆ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ 5.3 ಮರಾಠರ ಏಳಿಗೆ, ಅದರಲ್ಲಿ ವಿಶೇಷವಾಗಿ ಶಿವಾಜಿಯ ಬಗ್ಗೆ 1 ಮತ್ತು 2 ಅಂಕದ ಪ್ರಶ್ನೆಗಳನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ಹಾಗೆಯೇ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಬಿಟ್ಟಿರುವಂತಹ ಪರಿಷ್ಕೃತವಾದಂಥ ಒಂದು ಪ್ರಶ್ನಾ ಕೋಶ ಏನಿದೆ ಅದನ್ನು ಕೂಡ ಈ ಒಂದು ಪ್ರಶ್ನೆ ಇದರಲ್ಲಿ ಸೇರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಅದರಿಂದ ನಿಮಗೆ ಹೆಚ್ಚು ಅನುಕೂಲಗಳಾಗಲಿಕ್ಕೆ ಅವಕಾಶ ಆಗಿದೆ ಅಂತ ಹೇಳ್ತಾ ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ HK, ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದೀನಿ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ನೋಡಿ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾವೀಗ ನೇರವಾಗಿ ಪ್ರಶ್ನೆಗಳಿಗೆ ಹೋಗೋಣ. ಇಲ್ಲಿ 5.3 ಮರಾಠರ ಏಳಿಗೆ ಏನಿದೆ ಇದರಲ್ಲಿ ಮೊದಲನೆಯದಾಗಿ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ನಿಮಗೆ ಕಡಿಮೆ ಪ್ರಶ್ನೆಗಳು ಕೊಡಲಾಗಿದೆ. ಶಿವಾಜಿ ಮತ್ತು ರಾಜ ಹರಿಸಿಂಗ್ರ ನಡುವೆ ಹಾಕಲಾದಂಥ ಒಂದು ಒಪ್ಪಂದ. ನೋಡಿ, ಈ ಒಂದು ಸಹಿ ಹಾಕಿದಂಥ ಒಂದು ಒಪ್ಪಂದ ಯಾವುದು ಅಂತಂದಾಗ 4 ಆಯ್ಕೆಗಳನ್ನ ಕೊಡಲಾಗಿದೆ. ಅವುಗಳನ್ನ ಗಮನಿಸ್ಕೊಳ್ಳಿ. ಪುರಂದರ ಒಪ್ಪಂದ, ಸೂರತ್ ಒಪ್ಪಂದ, ರಾಯಗಡ ಒಪ್ಪಂದ, ಸಿಂಹಗಡ ಒಪ್ಪಂದ ಅಂತ ಇದೆ. ಈ 4 ಆಯ್ಕೆಗಳಲ್ಲಿ ಸರಿಯಾದಂಥ ಉತ್ತರವನ್ನು ಆರಿಸಿ ಬರೆದಾಗ ಆಪ್ಷನ್ ಎ ಪುರಂದರ ಒಪ್ಪಂದ ಏರ್ಪಡುತ್ತೆ. ಆ ಒಂದು ಅಂಶವನ್ನು ನೆನ್ಪಿಟ್ಕೋಬೇಕಾಗತ್ತೆ. ಇದು 1665ರಲ್ಲಿ ನಡೆಯುವಂಥದ್ದು. ಹಾಗೆ ನಾವು ಮುಂದಿನ ಒಂದು ಇದರಲ್ಲೇ ಪ್ರಶ್ನಾಕೋಶದಲ್ಲಿ ನೋಡುವಂಥ ಸಂದರ್ಭದಲ್ಲಿ ಬಿಟ್ಟ ಸ್ಥಳ ಭರ್ತಿ ಮಾಡುವಂಥ ಪ್ರಶ್ನೆಗಳು ಈ ಅಧ್ಯಾಯದಲ್ಲಿ ಯಾವ್ದು ಬರ್ಬೋದು? ಮುಖ್ಯವಾಗಿ ನಿಮಗೆ ಮರಾಠರ ಪ್ರಸಿದ್ಧ ನೌಕಾದಳಪತಿ ಅಂತ ಇದೆ, ಡ್ಯಾಶ್ ಅಂತ ಇದೆ. ಇದಕ್ಕೆ ಉತ್ತರ ಕಾನೋಜಿ ಆಂಗ್ರೆ, ಅದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ಇನ್ನೊಂದು ಪ್ರಶ್ನೆ, ಶಿವಾಜಿಯ ಮಂತ್ರಿಮಂಡಲ ಡ್ಯಾಶ್ ಅಂತ ಕರೀತಾರೆ. ನೋಡಿ, ಇದಕ್ಕೆ ಏನಂತ ಹೇಳ್ತಾರೆ ಅಂದರೆ ಅಷ್ಟಪ್ರಧಾನರು ಅಂತ ಹೇಳ್ತಾರೆ. ಶಿವಾಜಿಯ ಮಂತ್ರಿಮಂಡಲವನ್ನು ಅಷ್ಟಪ್ರಧಾನರು ಅಂತೇಳಿ ಹೇಳ್ತಾಯಿದ್ರು. ಹಾಗೆ ನಾವು ಮುಂದಿನ ಒಂದು ವಿಭಾಗಕ್ಕೆ ಹೋದಂಥ ಸಂದರ್ಭದಲ್ಲಿ 1 ಅಂಕದ ಒಂದು ಪ್ರಶ್ನೋತ್ತರಗಳಿರ್ತವೆ. ಇಲ್ಲಿ ಸಾಮಾನ್ಯವಾಗಿ ನಿಮಗೆ ಪ್ರಶ್ನೆ ಕೇಳುವಾಗ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಸೂಚನೆಯನ್ನು ನೀಡಲಾಗಿರುತ್ತೆ. ಇಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ನೋಡಿ, ಇದೇ ಪ್ರಶ್ನೆಗಳನ್ನ ನಿಮಗೆ ಹೊಂದಿಸಿ ಬರೆಯೋಕ್ಕೆ, ಬಿಟ್ಟ ಸ್ಥಳ ತುಂಬಲಿಕ್ಕೆ ಅಥವಾ ಬಹು ಆಯ್ಕೆ ಪ್ರಶ್ನೆಗಳಿಗೆ ಕೂಡ ಕೇಳ್ಬೋದು. ಹಾಗಾಗಿ ಈ ಒಂದು ಉತ್ತರಗಳನ್ನ ನೀವು ಗಮನ ಇಟ್ಟು ಪ್ರತಿಯೊಂದು ಉತ್ತರವನ್ನು ಕೂಡ ತಿಳ್ಕೊಂಡಿರ್ಬೇಕಾಗತ್ತೆ. ಅವುಗಳನ್ನ ತಿಳ್ಕೊಂಡಿದ್ರೆ ನೀವು ಸುಲಭವಾಗಿ ಯಾವುದೇ ರೀತಿ ಪ್ರಶ್ನೆ ಕೇಳಿದರೂ ಕೂಡ ಉತ್ತರ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನಾವೀಗ ಮೊದಲನೇ ಪ್ರಶ್ನೆ ನೋಡೋಣ. ಮರಾಠ ರಾಜ್ಯದ ಸ್ಥಾಪಕರು ಯಾರು ಅಂತಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಶಿವಾಜಿ. ಹಾಗೆ ಎರಡನೇ ಒಂದು ಪ್ರಶ್ನೆ, ಶಿವಾಜಿ ಮತ್ತು ಜೈಸಿಂಗ್ ನಡುವೆ ಸಹಿ ಹಾಕಲಾದ ಒಪ್ಪಂದ ಯಾವುದು ಅಂತಿದೆ. ಇದರಿಂದ ಹೇಳಿದ್ದೀನಿ ನಿಮಗೆ, ಪುರಂದರ ಒಪ್ಪಂದ.
ಸಾಮಾನ್ಯ ಶಕ ವರ್ಷ 1665ರಲ್ಲಿ ನಡೆದಂಥದ್ದು. ಹಾಗೆ ಮೂರನೇ ಪ್ರಶ್ನೆ, ಶಿವಾಜಿಯ ಬಿರುದು ಯಾವುದು ಅಂತಿದೆ. ಇದಕ್ಕೆ ಶಿವಾಜಿಯ ಬಿರುದು ಛತ್ರಪತಿ ಎಂಬಂಥ ಬಿರುದನ್ನು ಶಿವಾಜಿ ಹೊಂದಿರ್ತಾರೆ. ಹಾಗೆ ನಾವು ಮುಂದಿನ ಒಂದು ಪ್ರಶ್ನೆ ನೋಡುವಂಥದ್ದು ನಾಲ್ಕನೇ ಪ್ರಶ್ನೆ, ಶಿವಾಜಿಯ ಕಿರೀಟಧಾರಣೆಯಾದಂಥ ವರ್ಷ ಯಾವುದು ಅಂತಿದೆ. ಅಂದರೆ ಕಿರೀಟಧಾರಣೆಯನ್ನು ಮಾಡಿದಂಥ ವರ್ಷ ಅದು 1674. ಹಾಗೆ ಐದನೇ ಒಂದು ಪ್ರಶ್ನೆ, ಚೌತ್ ಎಂದರೇನು ಅಂತ ಇದೆ. ಚೌತ್ ಎಂದರೆ ಶಿವಾಜಿಯ ನೇರ ಆಡಳಿತಕ್ಕೆ ಒಳಪಡದ ನೆರೆಯ ಪ್ರದೇಶಗಳು ಕೊಡಬೇಕಾದಂಥ ಭೂ ಕಂದಾಯವನ್ನು ಚೌತ್ ಎನ್ನಲಾಗ್ತಿತ್ತು. ಅಂದರೆ ಇದು ಆ ಪ್ರದೇಶಗಳನ್ನ ರಕ್ಷಣೆ ಮಾಡ್ತಿದ್ದ, ಅದಕ್ಕೆ ಪ್ರತಿಯಾಗಿ ಆ ಒಂದು ನೆರೆ ರಾಜ್ಯಗಳು ಅವನಿಗೆ ಒಂದು ತೆರಿಗೆಯನ್ನು ಕೊಡಬೇಕಿತ್ತು, ಅದನ್ನು ಚೌತ್ ಅಂತ ಕರೀತಿದ್ರು. ಹಾಗೆ ಇನ್ನೊಂದು ಪ್ರಶ್ನೆ, ಶಿವಾಜಿಯ ಸೈನಿಕ ಕಾರ್ಯಾಚರಣೆಗೆ ನೆರವಾದ ಗುಡ್ಡಗಾಡು ಜನರು ಯಾರು ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದಂಥ ಉತ್ತರ ಮಾವಳಿಯರು ಅಂತೇಳಿ. ಅಂದರೆ ಅವನ ಒಂದು ಸ್ನೇಹಿತರಾಗಿದ್ದರು ಅವರು ಇವನಿಗೆ ಸಹಾಯವನ್ನು ಮಾಡ್ತಾಯಿದ್ರು. ಹಾಗೆ ಏಳನೇ ಪ್ರಶ್ನೆ, ಶಿವಾಜಿಯ ಸ್ನೇಹಿತರು ಮತ್ತು ಅನುಯಾಯಿಗಳು ಯಾರಾಗಿದ್ದರು? ನೋಡಿ, ಅದೇ ಪ್ರಶ್ನೆಯನ್ನು ಬೇರೆ ರೀತಿಯಲ್ಲೂ ಕೂಡ ಕೇಳ್ಬೋದು. ಹಾಗಾಗಿ ಈ ಪ್ರಶ್ನೆಯನ್ನು ಕೂಡ ಬಹಳ ಮುಖ್ಯ ತಿಳ್ಕೊಬೇಕಾಗತ್ತೆ. ಗುಡ್ಡಗಾಡುಗಳಲ್ಲಿ ಜೀವಿಸುತ್ತಿದ್ದ ಮಾವಳಿಯರು ಅವರು ಶಿವಾಜಿಯ ಒಂದು ಸ್ನೇಹಿತರು ಮತ್ತು ಅನುಯಾಯಿಗಳಾಗಿದ್ದಂಥದ್ದು ನಾವು ಗಮನಿಸ್ಬೋದು. ಹಾಗೆ ಎಂಟನೇ ಪ್ರಶ್ನೆ, ಪುರಂದರ ಒಪ್ಪಂದ ಯಾವ ವರ್ಷ ನಡೆಯಿತು? ಇದನ್ನು ಹಿಂದೆ ಕೂಡ ಹೇಳಿದ್ದೀನಿ, 1665ರಲ್ಲಿ ನಡೆಯಿತು. ಹಾಗೆಯೇ ಒಂಬತ್ತನೇ ಪ್ರಶ್ನೆ, ಶಿವಾಜಿಯ ಗುರು ಯಾರು? ನೋಡಿ, ಇದನ್ನು ಬಹಳ ಮುಖ್ಯ ನೆನ್ಪಿಟ್ಕೋಬೇಕು, ದಾದಾಜಿ ಕೊಂಡದೇವ ಇವರು ಶಿವಾಜಿಯ ಗುರುವಾಗಿದ್ದರು. ಹಾಗೆ ನಾವು 10ನೇ ಪ್ರಶ್ನೆ, ಅಷ್ಟಪ್ರಧಾನರು ಎಂದರೆ ಯಾರು ಅಂತ ಇದೆ. ಇದಕ್ಕೆ ಉತ್ತರ, ಶಿವಾಜಿಯ ಮಂತ್ರಿಮಂಡಲದ 8 ಮಂತ್ರಿಗಳನ್ನು ಅಷ್ಟಪ್ರಧಾನರು ಎನ್ನುತ್ತಿದ್ದರು ಅಂತ ಬರೀಬೇಕು. ಹಾಗೆ 11ನೇ ಪ್ರಶ್ನೆ, ಶಿವಾಜಿಯ ಆಕ್ರಮಣದಿಂದ ತನ್ನ ಕೈ ಬೆರಳುಗಳನ್ನು ಕಳೆದುಕೊಂಡವನು ಯಾರು ಅಂತ ಇದೆ. ಇದಕ್ಕೆ ಉತ್ತರ ಶೈಸ್ತಾ ಖಾನ್, ಅವನು ತನ್ನ ಕೈ ಬೆರಳುಗಳನ್ನ ಕಳ್ಕೊಳ್ತಾಳೆ. ಹಾಗೆ 12ನೇ ಪ್ರಶ್ನೆ, ಸೂರತ್ ಮೇಲಿನ ದಾಳಿಯು ಯಾವಾಗ ನಡೆಯಿತು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ 1664ರಲ್ಲಿ. ಹಾಗೆ 13ನೇ ಪ್ರಶ್ನೆ, ಶಿವಾಜಿಯ ಮಗನ ಹೆಸರೇನು ಅಂತಿದೆ. ತುಂಬ ಸುಲಭವಾಗಿ ಉತ್ತರ ಬರೀತೀರಿ, ಶಿವಾಜಿಯ ಮಗನ ಹೆಸರು ಸಂಭಾಜಿ. ಹಾಗೆ ನಾವು 14ನೇ ಪ್ರಶ್ನೆ ನೋಡಿದಾಗ, ಶಿವಾಜಿಯ ಕಿರೀಟಧಾರಣೆಯಾದಂಥ ವರ್ಷ ಅಂದರೆ ಅವರು ಪಟ್ಟಾಭಿಷೇಕವಾದಂಥ ಒಂದು ವರ್ಷ ಯಾವುದು ಅಂತ ಇದೆ. ಅದಕ್ಕೆ 1674 ಸರಿಯಾದಂಥ ಉತ್ತರ ಆಗಿದೆ. ಹಾಗೆಯೇ ನಾವು ಇನ್ನೊಂದು ಪ್ರಶ್ನೆ ನೋಡುವಂಥದ್ದು, ವೆಂಕೋಜಿ ಯಾರು? ಇದಕ್ಕೆ ಸರಿಯಾದಂಥ ಉತ್ತರ ನೋಡಿದಾಗ ಶಿವಾಜಿಯ ಮಲಸೋದರ ಅವನು ವೆಂಕೋಜಿ. ಹಾಗೆಯೇ ನಾವು 16ನೇ ಪ್ರಶ್ನೆ ನೋಡುವಾಗ, ಪರಗಣಗಳ ಆಡಳಿತವನ್ನು ಯಾರು ನೋಡಿಕೊಳ್ಳುತ್ತಿದ್ದರು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ದೇಸಾಯಿ ಎಂಬ ಅಧಿಕಾರಿ ಅದನ್ನು ನೋಡ್ಕೊಳ್ತಿದ್ರು. ಹಾಗೆ 17ನೇ ಪ್ರಶ್ನೆ, ಶಿವಾಜಿಯ ರಾಜಧಾನಿ ಯಾವುದು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ರಾಯಗಢ, ಇದು ಶಿವಾಜಿಯ ರಾಜಧಾನಿ ಆಗಿತ್ತು. ಹಾಗೆ ನಾವು ಮುಂದಿನ ಒಂದು ವಿಭಾಗಕ್ಕೆ ಹೋದಾಗ ಅಲ್ಲಿ 2 ಅಂಕದ ಪ್ರಶ್ನೆಗಳನ್ನ ನಾವು ಕಾಣ್ತೇವೆ. ನೋಡಿ, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತೇಳಿ ಸೂಚನೆಯನ್ನು ನೀಡಲಾಗಿರುತ್ತೆ. ಆ ಸೂಚನೆಗೆ ಅನುಗುಣವಾಗಿ 2-3 ವಾಕ್ಯಗಳಲ್ಲಿ ಅಥವಾ ಪದಗಳಲ್ಲೂ ಕೂಡ ಉತ್ತರವನ್ನು ಬರಲಿಕ್ಕೆ ಅವಕಾಶ ಇರುತ್ತೆ. ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ, ಶಿವಾಜಿ ಎಲ್ಲಿ ಮತ್ತು ಯಾವಾಗ ಜನಿಸಿದನು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಶಿವಾಜಿ ಶಿವನೇರಿ ದುರ್ಗ ಎಂಬಲ್ಲಿ 1627ರಲ್ಲಿ ಜನಿಸಿದನು. ಕೆಲವರು ಅದನ್ನು 1630 ಅಂತ ಕೂಡ ಹೇಳ್ತಾರೆ ಅಂತ ಹೇಳಲಾಗುತ್ತೆ. ನೀವು ಎರಡು ಆಯ್ಕೆಗಳನ್ನ ಕೂಡ ತಿಳ್ಕೊಂಡಿರ್ಬೇಕಾಗತ್ತೆ. ಇಲ್ಲಿ 1627 ನೆನ್ಪಿಟ್ಕೋಬೇಕು ಮುಖ್ಯವಾಗಿ. ಹಾಗೆ ಎರಡನೇ ಪ್ರಶ್ನೆ, ಶಿವಾಜಿಯ ತಂದೆ ತಾಯಿ ಯಾರು ಅಂತಿದೆ. ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಶಿವಾಜಿಯ ತಂದೆ ಶಹಾಜಿ ಭೋನ್ಸ್ಲೆ, ತಾಯಿ ಜೀಜಾಬಾಯಿ. ಇದನ್ನು ಬಹಳ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಹಾಗೆ ಮೂರನೇ ಪ್ರಶ್ನೆ, ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನು ಹೆಸರಿಸಿ. ಅಂದರೆ ಅವ್ರ ಮೇಲೆ ಪ್ರಭಾವ ಬೀರಿ ಅವರ ಪರಿವರ್ತನೆ ಆಗಲಿಕ್ಕೆ ಪ್ರಮುಖವಾದಂಥ ಕಾರಣಕರ್ತರು ತಾಯಿ ಜೀಜಾಬಾಯಿ, ಹಾಗೆ ಗುರುಗಳಾದಂಥ ದಾದಾಜಿ ಕೊಂಡದೇವ, ಹಾಗೆ ಇನ್ನೊಬ್ಬರು ಸಂತ ತುಕಾರಾಮ್ ಮತ್ತು ಸಂತ ರಾಮದಾಸ್ ಅವರು ಕೂಡ ಇವ್ರ ಮೇಲೆ ಪ್ರಭಾವ ಬೀರುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ ನಾಲ್ಕನೇ ಪ್ರಶ್ನೆ, ಶಿವಾಜಿಯ ಯಾವುದಾದ್ರೂ ಎರಡು ಪ್ರಮುಖ ಕೋಟೆಗಳನ್ನು ಹೆಸರಿಸಿ ಅಂತಿದೆ. ಇಲ್ಲಿ ನಾವು ಹಲವಾರು ಕೋಟೆಗಳನ್ನ ಕೊಟ್ಟಿದ್ದೇನೆ, ಅದರಲ್ಲಿ ನೀವು ಯಾವುದಾದ್ರು ಎರಡನ್ನು ಬರೆದ್ರೆ ಸಾಕು. ಪುರಂದರ ಕೋಟೆ, ರಾಯಗಡ ಕೋಟೆ, ತೋರಣ ಕೋಟೆ, ಪ್ರತಾಪಗಡ ಕೋಟೆ, ಹಾಗೆಯೇ ಚೀಕಾನ ಒಂದು, ಹಾಗೆ ಸಿಂಹಗಡ ಕೋಟೆ, ಇವೆಲ್ಲವೂ ಕೂಡ ಅವರ ಪ್ರಮುಖವಾದಂಥ ಕೋಟೆಗಳು. ಹಾಗೆ ಐದನೇ ಪ್ರಶ್ನೆ, ಶಿವಾಜಿ ಸಂಗ್ರಹಿಸುತ್ತಿದ್ದ ಯಾವುದಾದ್ರೂ ಎರಡು ಪ್ರಮುಖ ತೆರಿಗೆಗಳ್ಯಾವುದು ಅಂತ ಇದೆ. ಅಂದರೆ ಇಲ್ಲಿ ಮುಖ್ಯವಾದಂಥ ಎರಡು ಪ್ರಮುಖ ತೆರಿಗೆಗಳು, ಒಂದು ಚೌತು, ಅದರ ಬಗ್ಗೆ ಆಗಲೇ ಹೇಳಿದ್ದೀನಿ, ಇನ್ನೊಂದು ಸರ್ದೇಶ್ ಮುಖಿ ಎಂಬಂಥ ತೆರಿಗೆಗಳನ್ನ ಶಿವಾಜಿ ಸಂಗ್ರಹಿಸ್ತಾಯಿದ್ರು. ಹಾಗೆ ಆರನೇ ಪ್ರಶ್ನೆ, ಜೀಜಾಬಾಯಿ ಶಿವಾಜಿಗೆ ಹೇಳಿದ ಎರಡು ಕತೆಗಳಾವವು ಅಂತ ಇದೆ. ನೋಡಿ, ಇಲ್ಲಿ ಅವರು ರಾಮಾಯಣ ಮತ್ತು ಮಹಾಭಾರತದಲ್ಲಿ ಬರುವಂಥ ಕತೆಗಳನ್ನ ಹೇಳ್ತಾಯಿದ್ರು. ಆ ಒಂದು ಕತೆಗಳನ್ನ ಹೇಳಿ ಶಿವಾಜಿಗೆ ಪ್ರೇರೇಪಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಹಾಗೆ ಏಳನೇ ಪ್ರಶ್ನೆ, ಪುರಂದರ ಒಪ್ಪಂದ ಯಾರ ಯಾರ ನಡುವೆ ನಡೆಯಿತು ಅಂತ ಇದೆ. ಇಲ್ಲಿ ಎರಡು ಹೆಸರುಗಳನ್ನ ಬರೀಬೇಕು. ಒಂದು ರಾಜ ಜೈಸಿಂಗ್ ಮತ್ತು ಶಿವಾಜಿ, ಇವರ ನಡುವೆ ಈ ಒಂದು ಪುರಂದರ ಒಪ್ಪಂದ ನಡೆಯುತ್ತೆ. ಹಾಗೆ ಎಂಟನೇ ಪ್ರಶ್ನೆ, ಶಿವಾಜಿ ಜಯಿಸಿದ ಪ್ರದೇಶಗಳ್ಯಾವ್ಯಾವು, ಯಾವ್ಯಾವ ಪ್ರದೇಶಗಳನ್ನ ಅವ್ರು ಗೆದ್ದಿದ್ರು ಅಂತ ಪ್ರಶ್ನೆ. ಕೊಂಕಣ, ಹಾಗೆ ತೋರಣಗಡ, ಜಾವಳಿ, ಸೂರತ್ತು, ಪ್ರತಾಪಗಡ, ಚೀಕಾನ, ಸಿಂಹಗಡ, ಪುರಂದರ ಇತ್ಯಾದಿ ಒಂದು ಪ್ರದೇಶಗಳನ್ನ ಅವರು ಗೆದ್ದಿರ್ತಾರೆ. ಹಾಗೆ ನೆಕ್ಸ್ಟು ಮುಂದಿನ ಒಂದು ವಿಭಾಗದಲ್ಲಿ ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಇದೆ. ಅವುಗಳನ್ನ ಕಾಲಾನುಕ್ರಮದಲ್ಲಿ ಬರೀಬೇಕಾಗತ್ತೆ. ನಿಮಗೆ ಇಲ್ಲಿ ಎರಡೆರಡು ಅಂಶಗಳನ್ನ ನೀಡಲಾಗಿದೆ. ಶಿವಾಜಿಯ ಕಿರೀಟ ಧಾರಣೆ ಯಾವಾಗಾಯಿತು, ಹಾಗೆ ಪುರಂದರ ಒಪ್ಪಂದ ಯಾವಾಗಾಯಿತು ಅಂತ. ಇವನ್ನೇ ನಾವು ಕಾಲಾನುಕ್ರಮದಲ್ಲಿ ಬರೆದಾಗ ಪುರಂದರ ಒಪ್ಪಂದ ನಿಮಗೆ ಇಸ್ವಿ ಗೊತ್ತಿರಬೇಕು. ಅದು ಗೊತ್ತಿದ್ದಾಗ ನೀವು ಅದನ್ನು ಸರಿಯಾಗಿ ಕಾಲಾನುಕ್ರಮದಲ್ಲಿ ಬರೀಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಪುರಂದರ ಒಪ್ಪಂದ 1665ರಲ್ಲಿ, ಹಾಗೆ ಶಿವಾಜಿ ಕಿರೀಟಧಾರಣೆ 1674ರಲ್ಲಾಯಿತು. ಹಾಗಾಗಿ ಅವೆರಡನ್ನ ಮೇಲೆ ಕೆಳಗಡೆ ಬರೀಬೇಕಾಗುತ್ತೆ. ಈ ಅಂಶವನ್ನು ತಿಳ್ಕೊಂಡಿರಿ. ನಿಮಗೆ ಆ ಇಸ್ವಿಯನ್ನು ನೆನಪಿಟ್ಕೊಂಡಿದ್ರೆ ತುಂಬ ಸುಲಭವಾಗಿ ಕಾಲಾನುಕ್ರಮ ಬರೀಲಿಕ್ಕೆ ಅವಕಾಶ ಆಗುತ್ತೆ. ನೋಡಿ, ಇಷ್ಟು ಬಹಳ ಮುಖ್ಯವಾದಂಥ ಈ ಒಂದು ವಿಭಾಗದಲ್ಲಿ ಬರುವಂಥ ಪ್ರಶ್ನೆಗಳು. ಹಾಗೆ ಮುಂದಿನ ಒಂದು ಭಾಗದಲ್ಲಿ ಇದೇ ಅಧ್ಯಾಯದಲ್ಲಿ ಅಧ್ಯಾಯ 5 ಮಧ್ಯಕಾಲೀನ ಯುಗ ಏನಿದೆ ಇದರಲ್ಲಿ ಬರುವಂಥ ವಿಜಯನಗರ ಸಾಮ್ರಾಜ್ಯ, ಅಲ್ಲಿ ಕೃಷ್ಣದೇವರಾಯ, ಹಾಗೆ ವಿದೇಶಿ ಪ್ರವಾಸಿಗಳ ಬರವಣಿಗೆಗಳು, ಹಾಗೆ ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಒಂದು ಕೊಡುಗೆಗಳೇನಿದೆ, ಈ ಎಲ್ಲ ಅಂಶಗಳ ಬಗ್ಗೆ ನಿಮಗೆ 1 ಅಂಕ, 2 ಅಂಕ ಮತ್ತು ಬಹುಮುಖ್ಯವಾದಂಥ ಇತರೆ ಏನು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳಿರ್ತವೆ ಅವುಗಳನ್ನ ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೇನೆ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ನ ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.